Hi everyone, welcome back to my vlog. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತೊಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯೂಶ್ವಲಾಗಿ ನಾನು ಹೇಳೋದು ಒಂದು 5:30 ಅಥವಾ 5:40 ಅಷ್ಟೊತ್ತಿಗೆ. ಇವತ್ತು ಆಯುಷ್ ಓದ್ಕೊಳ್ಳೋದಕ್ಕೆ ಎದ್ದೇಳ್ಸೋಣ ಅಂತ ಹೇಳಿಸ್ತಾ ಇದ್ದೆ. ಸರಿ, ನನಗೂ ಕೂಡ ಎಚ್ಚರ ಆಗಿಬಿಡ್ತು. ಸ್ವಲ್ಪ ಸ್ವಲ್ಪ ಬೆಳಕಾಗಿರುತ್ತಲ್ಲ, ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಹೊರಗಡೆ ಹೋದ್ನ. ನೋಡಿದ್ರೆ ಫುಲ್ ಕತ್ಲೆ ಕತ್ಲೆ ಇದೆ, ಒಂಥರ ಮಿಡ್ ನೈಟ್ ಥರ ಇತ್ತು, ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಸರಿ, ಇನ್ನೇನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತೇಳಿ ಒಳಗಡೆ ಬಂದೆ. ಲಾಸ್ಟ್ ವೀಕೆಲ್ಲ ಸ್ವಲ್ಪ ಚಿಕನ್ನು ಫಿಶ್ಶು ಜಾಸ್ತಿ ತಿಂದಿದ್ದೆ, ಹಾಗಾಗಿ ಹೀಟು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳಿಬಿಟ್ಟು ನೈಟು ಸ್ವಲ್ಪ ಸಬ್ಜಾ ಬೀಜ ಹಾಗೆ ಬಾದಾಮ್ಗೊಂದು ಮತ್ತು ಕಲ್ನಾರು ಮೂರನ್ನು ಕೂಡ ನೆನೆಸಿಟ್ಟಿದ್ದೆ. ಖಾಲಿ ಹೊಟ್ಟೆಲಿ ಇದನ್ನು ಕುಡಿಯೋದ್ರಿಂದ ಅಥವಾ ತಿನ್ನೋದ್ರಿಂದ ದೇಹಕ್ಕಂತೂ ತುಂಬಾ ಒಳ್ಳೆಯದು. ವೈಟ್ ಡಿಸ್ಚಾರ್ಜ್ ಏನಾದರೂ ಆಗ್ತಾಯಿದ್ರೆ ತುಂಬಾ ಬೇಗ ಇದು ಕ್ಲಿಯರ್ ಆಗಿಬಿಡುತ್ತೆ. ಒಂದು 3-4 ಡೇಸು ಖಾಲಿ ಹೊಟ್ಟೆಲಿ ಇದನ್ನು ಕುಡಿಯೋದ್ರಿಂದ ಅಥವಾ ತಿನ್ನೋದ್ರಿಂದ ವೈಟ್ ಡಿಸ್ಚಾರ್ಜ್ ಆಗೋದು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಹೀಟ್ ಜಾಸ್ತಿ ಆದಾಗ ಕೆಲವು ಸಲ ಯೂರಿನ್ ಪಾಸ್ ಮಾಡಿದ್ರೆ ಉರಿ ಬರುತ್ತಲ್ಲ, ಆ ಪ್ರಾಬ್ಲಮ್ ಅಷ್ಟೇ ತುಂಬ ಬೇಗ ಕ್ಲಿಯರ್ ಆಗುತ್ತೆ. ಮೊದಲಿಂದನೂ ಅಷ್ಟೇ ನನಗೆ ಈ ಥರ ಸಣ್ಣ ಪುಟ್ಟ ಪ್ರಾಬ್ಲಮ್ ಏನಾದ್ರು ಆದರೆ ಆದಷ್ಟು ನಾನು ಮನೇಲೇ ಈ ಥರ ಏನಾದರೂ ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಳ್ತೀನಿ. ನನಗೆ ಈ ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳಿಗೆಲ್ಲ ಟ್ಯಾಬ್ಲೆಟ್ ತೊಗೊಳ್ಳೋದು, ಹಾಸ್ಪಿಟ್ಲಿಗೆ ಹೋಗೋದೆಲ್ಲ ಇಷ್ಟ ಆಗೋದಿಲ್ಲ. ಬಟ್ ಕೆಲವು ಸಲ ಏನೂ ಮಾಡೋದಕ್ಕಾಗೋದಿಲ್ಲ, ಹಾಸ್ಪಿಟ್ಲಿಗೆ ಹೋಗಲೇಬೇಕಾಗುತ್ತೆ. ಬಟ್ ಆದಷ್ಟು ಇರೋದ್ರಲ್ಲೇ ನಾನು ಮನೇಲಿ ಏನಾದರೂ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ವೀಕ್ ಇದ್ದಕ್ಕಿದ್ದಂಗೆ ಯಾಕೋ ತುಂಬಾ ಡ್ಯಾಂಡ್ರಫ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ನನಗೆ ಡ್ಯಾಂಡ್ರಫ್ ಎಲ್ಲ ಜಾಸ್ತಿ ಆಗೋದಿಲ್ಲ, ಯಾಕಂದರೆ ಅವಾಗವಾಗ ಹೇರ್ ಪ್ಯಾಕ್ ಎಲ್ಲ ಹಾಕ್ತಾ ಇರ್ತೀನಲ್ವ, ಆ ಥರ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಬಟ್ ಯಾಕೋ ತುಂಬಾ ಇಚ್ಚಿಂಗ್ ಆಗ್ತಾಯಿತ್ತು. ನೋಡಿದ್ರೆ ಡ್ಯಾಂಡ್ರಫ್ ಜಾಸ್ತಿ ಆಗಿಬಿಟ್ಟಿತ್ತು. ಜೊತೆಗೆ ಒಂಥರ ಆಯ್ಲೆ ಆಯ್ಲೆ ಆಗಿಬಿಡ್ತಾಯಿತ್ತು ಹೇರೆಲ್ಲ. ತಲೆ ಸ್ನಾನ ಮಾಡಿದ್ದು ಸಂಜೆ ಅಥವಾ ಬೆಳಗ್ಗೆಯೇ ಒಂಥರ ಸ್ನಾನ ಮಾಡಿ ಒಂದು 4-5 ದಿನ ಆದಾಗ ತಲೆ ಒಂಥರ ಏನೋ ಫ್ರೆಶ್ ಆಗಿರೋದಿಲ್ಲ ಅಥವಾ ಆಯ್ಲೆ ಆಯ್ಲೆ ಅನಿಸುತ್ತಲ್ಲ, ಆ ಥರ ಅಂತ ಅನ್ನಿಸ್ತಾಯಿತ್ತು. ಇದ್ರ ಜೊತೆಗೆ ಹೇರ್ ಫಾಲ್ ಕೂಡ ತುಂಬಾ ಜಾಸ್ತಿ ಆಗಿಬಿಡ್ತು. ಅದು ನಾರ್ಮಲ್, ಏನೂ ಮಾಡೋದಕ್ಕಾಗಲ್ಲ. ಯಾವಾಗ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ ಆವಾಗ ಹೇರ್ ಫಾಲ್ ಕೂಡ ಜಾಸ್ತಿ ಆಗೇ ಆಗುತ್ತೆ. ಸರಿ ಅಂದ್ಬಿಟ್ಟು ಇನ್ನು ಸಂಡೇ ತನಕ ಎಲ್ಲ ವೆಯ್ಟ್ ಮಾಡಿದ್ರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಇದೇ ಥರ ವೀಕ್ ಡೇಸ್ ಇತ್ತು. ನೈಟೇ ಒಂದು 4-5 ಸ್ಪೂನು ಮೆಂತ್ಯನ ನೆನೆಸ್ಬಿಟ್ಟು ಮೆಂತ್ಯ ಒಂದೆರಡು ಈರುಳ್ಳಿನ ಹಾಕ್ಕೊಂಡೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದೆ, ಯಾಕಂದರೆ ಡ್ಯಾಂಡ್ರಫ್ ಎಲ್ಲ ಬೇಗ ಕ್ಲಿಯರ್ ಆಗುತ್ತೆ ಅಂತೇಳ್ಬಿಟ್ಟು ಒಂದೆರಡು ಈರುಳ್ಳಿ, ಸ್ವಲ್ಪ ದಾಸವಾಳದ ಎಲೆ, ಇದಿಷ್ಟನ್ನು ಕೂಡ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಒಂದು 40 ಮಿನಿಟ್ಸ್ ಬಿಟ್ಟಿದೆ ಅಷ್ಟೇ. ಯಾಕಂದರೆ ಆಫೀಸ್ಗೆ ಬೇರೆ ಹೋಗಬೇಕಾಗಿತ್ತಲ್ವ. ಸಂಡೇ ಆದರೆ ಟೈಮ್ ಇರುತ್ತೆ, ಸ್ವಲ್ಪ ಜಾಸ್ತಿ ಟೈಮ್ ಬಿಡ್ಬೋದಾಗಿತ್ತು. ಇಷ್ಟು ಮಾಡಿದ್ದಷ್ಟೇ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂತು ಅಂತ ಹೇಳಿದ್ರೆ, ಏರು ನಾರ್ಮಲಾಗಿ ಇದೆಲ್ಲ ಹಾಕಿದ್ರೆ ಸಾಫ್ಟ್ ಆಗೇ ಆಗುತ್ತೆ. ಬಟ್ ಸಾಫ್ಟಾಗಿದ್ದೇನು ಅಷ್ಟೊಂದು ಅನ್ನಿಸ್ಲಿಲ್ಲ ನನಗೆ. ಯಾವಾಗಲೂ ಏರ್ ಪ್ಯಾಕ್ ಆಗ್ತಾಯಿದೆ, ಏರ್ ಸಾಫ್ಟ್ ಆಗುತ್ತಲ್ವ. ಬಟ್ ಆ ಡ್ಯಾಂಡ್ರಫು ಇಚ್ಚಿಂಗ್ ಎಲ್ಲ ಆಗ್ತಾಯಿತ್ತಲ್ಲ, ಕಂಪ್ಲೀಟ್ ಕ್ಲಿಯರ್ ಆಗಿಬಿಡ್ತು. ಈಗ ಸ್ವಲ್ಪನೂ ಕೂಡ ಆ ಥರ ಪ್ರಾಬ್ಲಮ್ ಆಗ್ತಾಯಿಲ್ಲ. ಏರ್ ಫಾಲು ಅಷ್ಟೇ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಅದ್ರದ್ದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು, ಬಟ್ ಕಂಪ್ಲೀಟಾಗಿ ಏನು ನಾನು ವೀಡಿಯೋನ ಮಾಡ್ಕೊಂಡಿರಲಿಲ್ಲ. ಸುಮಾರು ಸಲ ತೋರಿಸಿದ್ದೀನಲ್ವ ಹೇರ್ ಪ್ಯಾಕ್ ಆಗೋದು, ಮತ್ತೆ ಮತ್ತೆ ಅದನ್ನೇನು ತೋರಿಸೋದು ಅಂತ ಹೇಳಿ. ಬಟ್ ನಂಗೆ ರಿಸಲ್ಟ್ ಬಂದಮೇಲೆ ಅನ್ನಿಸ್ತು ಅದನ್ನು ಅಪ್ಲೋಡ್ ಮಾಡಬೇಕಾಗಿತ್ತು ಅಂಥೇಳಿ. ನೋಡ್ತೀನಿ, ಅದೇನಾದರೂ ಡಿಲೀಟ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಆ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತೀನಿ. ಇನ್ನು ಬ್ರೇಕ್ಫಾಸ್ಟ್ಗೆ ಇವತ್ತು ದೋಸೆನ ಮಾಡಿದ್ದೆ. ದೋಸೆ ತವಾ ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ಅಷ್ಟು ನೀಟಾಗಿ ದೋಸೆ ಬರ್ತಾಯಿರಲಿಲ್ಲ ಅಂತ ಹೇಳ್ಬಿಟ್ಟು ಈರುಳ್ಳಿನ ಒಂದು ಅರ್ಧ ಕಟ್ ಮಾಡಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಉಜ್ಜಿ ಸ್ವಲ್ಪ ನೀರು ಚಿಮುಕ್ಸ್ಬಿಟ್ಟು ದೋಸೆ ಹಾಕಿದ್ರೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮನೇಲೂ ಅಷ್ಟೇ ದೋಸೆ ಏನಾದ್ರು ಚೆನ್ನಾಗಿ ಏಳ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ದೋಸೆ ನೆನೆಸೋದಕ್ಕೆ ಏನೆಲ್ಲ ಹಾಕ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟು. ಎಲ್ಲನೂ ಕೂಡ ಕರೆಕ್ಟಾಗಿ ಹಾಕಿದ್ರೆ ದೋಸೆ ನಿಜವಾಗ್ಲೂ ಕೂಡ ತುಂಬಾ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನು ಆಯುಷ್ಗೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟು, ಅದಕ್ಕೆ ನಾನು ಹೇಳೋದಕ್ಕಿಂತ ಮುಂಚೆನೇ ಇವತ್ತು ದೇವ್ರಿಗೆ ದೀಪ ಹಚ್ಚಿ ಬೇಗ ಬೇಗ ರೆಡಿ ಆಗ್ತಾ ಇದ್ದೇನೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಇವಾಗ ಇವಾಗ ವ್ಯೂಸ್ ಕೂಡ ಕಡಿಮೆ ಆಗ್ತಾಯಿದೆ. ಹಾಗಾಗಿ ವಿಡಿಯೋದಲ್ಲಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ ನೀವು ಹೇಳಿದ್ರೆ, ಏನಾದರೂ ಸರಿ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನು ಕರೆಕ್ಟ್ ಮಾಡಿಕೊಂಡು ವಿಡಿಯೋನ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. Thank you so much.